ಮಿತ್ರರೇ ನಮಸ್ಕಾರ. ರಾಜ್ಯ ರಾಜಕಾರಣದಲ್ಲಿ ಸಂಭವಿಸಬಹುದಾದಂತಹ, ಸಂಭವಿಸುತ್ತಿರುವಂತಹ ಒಂದು ವಿಶೇಷವಾದಂತಹ ವಿಚಾರವನ್ನ ನಾನು ನಿಮಗೆ ತಿಳಿಸ್ತಾ ಇದ್ದೇನೆ. ಅದೇನಪ್ಪ ಅಂತ ಹೇಳಿದ್ರೆ, ಬೆದರುತ್ತಿರುವ ಬಂಡೆ, ಬೆದರುತ್ತಿರುವ ಬಂಡೆ. ರಾಜ್ಯ ರಾಜಕಾರಣದಲ್ಲೇ ಯಾರಿಗೂ ಹೆದರದ, ಯಾರಿಗೂ ಬೆದರದ, ಯಾರಿಗೂ ತಗ್ಗದ, ಯಾರಿಗೂ ಜಗ್ಗದ ಕನಕಪುರ ಬಂಡೆ ಎಂದೇ ಖ್ಯಾತರಾಗಿರುವಂತಹ D C M D K Shivakumar ಅವರು ಬೆದರುತ್ತಾ ಇದ್ದಾರೆ, ಬೆಚ್ಚುತ್ತಾ ಇದ್ದಾರೆ, ಬೆವರು ಕಾಣಿಸ್ಕೊಳ್ತಾ ಇದೆ ಮುಖದಲ್ಲಿ. ಇದಕ್ಕೆ ಕಾರಣ ಏನು? ಇದಕ್ಕೆ ಪ್ರಮುಖ ಕಾರಣಗಳು ಮೂರಿದೆ. ಆ ಕಾರಣಗಳನ್ನ ತಿಳಿಸ್ಲಿಕ್ಕೆ ಅಂತಲೇ ನಾನು ಬಂದಿದ್ದೇನೆ. ನಾನು Prajakeeya Srinivas. Welcome to Prajakeeya channel Belur. ಸ್ನೇಹಿತರೆ, ನೀವು ಉತ್ತಮ ವಿಚಾರಗಳಿಗಾಗಿ ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಈ ವಿಡಿಯೋವನ್ನು ಎಲ್ರಿಗೂ ಶೇರ್ ಮಾಡಿ. ಸ್ನೇಹಿತರೆ, ಬೆದರುತ್ತಿರುವ ಬಂಡೆ ಕಾರಣ ನಂಬರ್ ಒನ್, ದಲಿತ ಸಮಾವೇಶದ ಮೂಲಕ ಸಿಎಂ ಸಿದ್ದರಾಮಯ್ಯನವರ ಶಕ್ತಿ ಪ್ರದರ್ಶನ. ದಲಿತ ಸಮಾವೇಶದ ಮೂಲಕ ಸಿಎಂ ಸಿದ್ದರಾಮಯ್ಯನವರ ಶಕ್ತಿ ಪ್ರದರ್ಶನ. Number two, K C K P C C ಅಧ್ಯಕ್ಷರ ಬದಲಾವಣೆ ಸನ್ನಿಹಿತ. ನಂಬರ್ ತ್ರೀ, ಸಿದ್ದರಾಮಯ್ಯನವರೇ ಐದು ವರ್ಷಗಳ ಕಾಲ ಮುಖ್ಯಮಂತ್ರಿ ಆಗುವ ಸಂಭವ. ಈ ಮೂರೂ ವಿಚಾರಗಳಿಂದ ಕನಕಪುರ ಬಂಡೆ ಕಾಂಗ್ರೆಸ್ ಪಕ್ಷದ ಕಟ್ಟಾಳು ಟ್ರಬಲ್ ಶೂಟರ್ ಇವತ್ತು ಬೆದರ್ತಾ ಇದ್ದಾರೆ, ಬೆವರ್ತಾ ಇದ್ದಾರೆ. ಈ ವಿಚಾರವನ್ನ ಸವಿಸ್ತಾರವಾಗಿ ತಿಳಿಸ್ತೇನೆ ಸ್ನೇಹಿತರೆ. ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷದ ಕುರ್ಚಿ ಗುದ್ದಾಟ ಬಹಳ ದಿನಗಳಿಂದಲೂ ನಡ್ಕೊಂಡು ಬರ್ತಾ ಇದೆ. ಮುಖ್ಯಮಂತ್ರಿಯ ಬದಲಾವಣೆ ಆಗಬೇಕು, ಕೆಪಿಸಿಸಿ ಬದಲಾವಣೆ ಆಗಬೇಕು. ಈ ಡಿ ಕೆ ಸಿ ಬಣ ಮತ್ತು ಸಿದ್ದರಾಮಯ್ಯನವರ ಬಣದ ಮಧ್ಯೆ ಅಂತರ್ಯುದ್ಧ ನಡೀತಾನೇ ಇದೆ. ಇದು ಈಗ ತಾರ್ಕಿಕ ಅಂತ್ಯಕ್ಕೆ ಬಂದಿದೆ. ಕಳೆದ ತಿಂಗಳೇ ದಲಿತ ಸಮಾವೇಶವನ್ನ ಮಾಡಬೇಕು ಅಂತ ಜಿ ಪರಮೇಶ್ವರ್ ಅವರು ಅನೌನ್ಸ್ ಮಾಡಿದ್ರು. ಆದರೆ ಡಿ ಕೆ ಶಿವಕುಮಾರ್ ಅವರು ಹೈಕಮಾಂಡ್ ಅನ್ನ ಮಧ್ಯಪ್ರವೇಶ ಮಾಡಿ ಆ ಸಮಾವೇಶಕ್ಕೆ ಬ್ರೇಕ್ ಹಾಕ್ಸಿದ್ರು. ಆದರೆ ಈಗ G Parameshwar, K N Rajanna ಹಾಗೂ ಸತೀಶ್ ಜಾರಕಿಹೊಳಿ ಅವರು ಸಿಎಂ ಸಿದ್ದರಾಮಯ್ಯನವರ ಅಣಿತಿಯಂತೆ ದೆಹಲಿನಲ್ಲಿ ಬೀಡು ಬಿಟ್ಟಿದ್ದಾರೆ. ಬೀಡು ಬಿಟ್ಟು ಎಲ್ಲ ನಾಯಕರ ಕಾಂಗ್ರೆಸ್ ಹೈಕಮಾಂಡ್ ಅನ್ನ ಮನವೊಲಿಸ್ತಾ ಇದ್ದಾರೆ. ನೂರಕ್ಕೆ ನೂರು ಗ್ರೀನ್ ಸಿಗ್ನಲ್ ಸಿಗುತ್ತೆ ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಡಿ ಕೆ ಶಿವಕುಮಾರ್ ಅವರಿಗೆ ಹಿನ್ನಡೆ ಆಗುತ್ತೆ ಹಾಗೂ ದಲಿತ ಸಮಾವೇಶದ ಮೂಲಕ ಸಿಎಂ ಸಿದ್ದರಾಮಯ್ಯನವರ ಶಕ್ತಿ ಪ್ರದರ್ಶನ, ಬಲ ಪ್ರದರ್ಶನವಾಗುತ್ತೆ. ನಂಬರ್ ಟೂ, ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ. ಚುನಾವಣೆ ಮುಗಿದ ನಂತರ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಆಗಮನದ ನಂತರ ಎಂಪಿ ಚುನಾವಣೆವರೆಗೆ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗಿರ್ತಾರೆ ಅಂತ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ವೇಣುಗೋಪಾಲ್ ಅವರು ತಿಳಿಸಿದ್ರು, ಓಪನ್ ಸ್ಟೇಟ್ಮೆಂಟ್ ಅಲ್ಲಿ ಹೇಳಿದ್ರು. ಆದರೆ ಎಂ ಪಿ ಚುನಾವಣೆ ಆಯಿತು, ಮೂರು ಉಪಚುನಾವಣೆಗಳಾಯಿತು, ಆದರೂ ಸಹಿತ ಬದಲಾವಣೆ ಆಗಲಿಲ್ಲ ಅಂತ. ಹಾಗೂ ಕಾಂಗ್ರೆಸ್ ಪಕ್ಷದ ನಿಯಮದ ಪ್ರಕಾರ ಒಬ್ಬರಿಗೆ ಒಂದೇ ಹುದ್ದೆ ಅನ್ನುವ ನಿಯಮದ ಪ್ರಕಾರ ಡಿ ಕೆ ಶಿವಕುಮಾರ್ ಅವರನ್ನ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷತೆಯಿಂದ, ಅಂದರೆ ಕೆ ಪಿ ಸಿ ಸಿ ಪ್ರೆಸಿಡೆಂಟಿಂದ ಕೆಳಗಿಳಿಸಿ ಬೇರೆಯವರಿಗೆ ಅವಕಾಶ ಕೊಡಬೇಕು ಅಂತ ಸತೀಶ್ ಜಾರಕಿಹೊಳಿಯವರು, ಕೆ ಎನ್ ರಾಜಣ್ಣನವರು, ಪರಮೇಶ್ವರ್ ಅವರು ಎಲ್ಲರೂ ಸಹಿತ ಒತ್ತಾಯ ಮಾಡ್ತಾ ಇದ್ದಾರೆ. ಇದಕ್ಕೆ ಪ್ರಮುಖ ಕಾರಣ ಏನಪ್ಪಾ ಅಂದ್ರೆ, ಆ ಹುದ್ದೆಯ ಮೇಲೆ ಆಸೆ ಇಟ್ಟಿರುವಂತಹ ಸತೀಶ್ ಜಾರಕಿಹೊಳಿ ಮತ್ತು ಕೆ ಎನ್ ರಾಜಣ್ಣನವರು ಈಗ ದೆಹಲಿನಲ್ಲಿ ಬೀಡುಬಿಟ್ಟು ಇದಕ್ಕೆ ಒತ್ತಾಯ ಮಾಡಿದ ಕಾರಣ ಎ I C C ಅಧ್ಯಕ್ಷರಾದ ಮಲ್ಲಿಕಾರ್ಜುನ ಖರ್ಗೆ ಅವರೇ ಈ ವಾರದಲ್ಲಿ ಅಧ್ಯಕ್ಷರ ಬದಲಾವಣೆ ಆಗುತ್ತೆ ಅಂತ ಹೇಳ್ಬಿಟ್ರು. ಇದು ಕನಕಪುರದ ಬಂಡೆಗೆ ಬೆದರಲು ಕಾರಣವಾಯಿತು. ಅದೇ ರೀತಿ ಮೊನ್ನೆ ಸಿ ಎಂ ಸಿದ್ದರಾಮಯ್ಯನವರು ಒಂದು ಪತ್ರಿಕಾ ಅಂದ್ರೆ ಮೀಡಿಯಾದವರ ಮುಂದೆ ಸಂದರ್ಶನದಲ್ಲಿ, ನಾನು ಚುನಾವಣೆಗೆ ನಿಲ್ಲಬಾರ್ದು ಅಂತ ಇದ್ದೆ, ಕಳೆದ ಚುನಾವಣಾ ಸಂದರ್ಭದಲ್ಲಿ ನಾನು ಮುಂದಿನ ಚುನಾವಣೆಗಳಲ್ಲಿ ಸ್ಪರ್ಧಿಸುವುದಿಲ್ಲ, ಸಕ್ರಿಯ ರಾಜಕಾರಣದಲ್ಲಿರ್ತೀನಿ, ಇದು ನನ್ನ ಕೊನೆಯ ಚುನಾವಣೆ ಅಂತ ಹೇಳಿದ್ದೆ. ಆದರೆ ನಮ್ಮ ಕ್ಷೇತ್ರದ ಹಾಗೂ ನಮ್ಮ ಅಭಿಮಾನಿ ಬಳಗದ ಒತ್ತಾಯಕ್ಕೆ ಒಪ್ಪಿ ನಾನು ಮುಂದಿನ ಚುನಾವಣೆಯಲ್ಲೂ ಅಂದ್ರೆ ಮುಂದಿನ ಚುನಾವಣೆಗೂ ಸಹಿತ ಸ್ಪರ್ಧಿಸ್ತೀನಿ, ರಾಜಕೀಯದಲ್ಲಿ ಇರ್ತೀನಿ ಅಂತ ಹೇಳಿದರು. ಅದಕ್ಕಿಂತ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ, ನನಗೆ ದಾಖಲೆಗಳ ಬಗ್ಗೆ ನಂಬಿಕೆ ಇದೆ, ಅಂದರೆ ದಿವಂಗತ ದೇವರಾಜ್ ಅರಸೂರವರು ಹಿಂದುಳಿದ ವರ್ಗದವರ ಪರವಾಗಿ ರಾಜ್ಯವನ್ನ ಏಳು ವರ್ಷ ಏಳು ತಿಂಗಳುಗಳ ಕಾಲ ಆಳಿದ್ರು. ಆ ದಾಖಲೆಯನ್ನ ಮುರಿಬೇಕು ಅಂದ್ರೆ ನಾನು ಇನ್ನು ಮುಂದಿನ ಚುನಾವಣೆವರೆಗೂ ನಾನೇ ಮುಖ್ಯಮಂತ್ರಿ ಆಗಿರ್ತೀನಿ ಅನ್ನೋಂಥ ಒಂದು ಶಾನ್ದಾರ್ ಸಿಕ್ಸರನ್ನು ಹೊಡೆದ್ರು. ಇದು ನೂರಕ್ಕೆ ನೂರು ಕನಕಪುರದ ಬಂಡೆ ಬೆವರಲು ಕಾರಣ ಆಯಿತು.
ಕನಕಪುರದ ಬಂಡೆ ಬೆದರಿದಂತಾಯಿತು. ಅದಕ್ಕಾಗಿಯೇ ಡಿ ಕೆ ಶಿವಕುಮಾರ್ ಅವರು ಭಗವಂತನ ಬಗ್ಗೆ ಸಂದರ್ಶನದಲ್ಲಿ ಒಂದು ಮಾತನ್ನು ಹೇಳಿದರು. ಪ್ರಯತ್ನಗಳು ವಿಫಲವಾಗಬಹುದು, ಆದರೆ ಪ್ರಾರ್ಥನೆ ವಿಫಲವಾಗುವುದಿಲ್ಲ ಅಂತ. ಅಂದ್ರೆ ಪ್ರಯತ್ನಗಳು ವಿಫಲವಾಗಬಹುದು, ಆದರೆ ಭಗವಂತನ ಅನುಗ್ರಹ ಇದ್ರೆ ನಾನು ಮುಖ್ಯಮಂತ್ರಿ ಆಗೇ ಆಗ್ತೀನಿ ಅಂತ ಹೇಳಿದರು. ಇದು ನನ್ನ ಇವತ್ತಿನ ವಿಚಾರ. ನಿಮಗೆ ಈ ವಿಚಾರ ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ದಯಮಾಡಿ ಉತ್ತಮ ವಿಚಾರಗಳಿಗಾಗಿ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಈ ವಿಚಾರವನ್ನ ಶೇರ್ ಮಾಡಿ ಹಾಗೂ ನಿಮ್ಮ ವಿಚಾರ, ನಿಮ್ಮ ಅನುಭವ, ಅನಿಸಿಕೆಗಳನ್ನ ಯಾರು ಮುಖ್ಯಮಂತ್ರಿ ಆಗಬೇಕು, ಯಾರು ಬದಲಾಗಬೇಕು, ಯಾರು ಕೆ ಪಿ ಸಿ ಸಿ ಅಧ್ಯಕ್ಷರಾದರೆ ಒಳ್ಳೆಯದು, ಈ ಎಲ್ಲವನ್ನ ಕಾಮೆಂಟ್ಸ್ ಮೂಲಕ ತಿಳಿಸಿ. ನನ್ನ ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಶರಣು ಶರಣಾರ್ಥಿ. Thank you very much.